Hi hello welcome back to Veshna's cooking channel. ನಾನು ನಿಮ್ಮ ವೇದ. ನಾನಿವತ್ತು ಕಾಶಿ ಸೊಪ್ಪು, ಅಂದರೆ ಇದು ಹಳ್ಳಿ ಕಡೆ ಎಲ್ಲ ಸಿಗುತ್ತೆ, ಆ ಸೊಪ್ಪನ್ನು ಯೂಸ್ ಮಾಡಿಕೊಂಡು ಹಾಲು ಸಾರು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಸೊ ನಾನು ಇಲ್ಲಿ ಮೊದಲಿಗೆ ಕಾಶಿ ಸೊಪ್ಪನ್ನು ತೊಗೊಂಡಿದ್ದೀನಿ. ಇದು ಬಾಣಂತಿಗಳಲ್ಲಿ ತುಂಬ ಯೂಸ್ ಮಾಡ್ತಾರೆ, ಯಾಕಂದರೆ ಆ ಟೈಮಲ್ಲಿ ಸನ್ನಿ ಆಗಬಾರ್ದು ಅಂತ ಈ ಸೊಪ್ಪನ್ನು ಯೂಸ್ ಮಾಡಿಕೊಂಡು ಪಲ್ಯ ಮತ್ತು ಈ ಥರ ಸಾಂಬಾರನ್ನೆಲ್ಲ ಮಾಡ್ತಾರೆ. ನಾನಿವತ್ತು ಹಾಲು ಸಾರನ್ನು ಮಾಡ್ತಾಯಿದ್ದೀನಿ. ಸೊ ಇದನ್ನು ನಾನು ಆಲ್ರೆಡಿ ಪಿನ್ ಮಾಡಿದ್ದೀನಿ. ಇದು ಕಾಯಿ ಕಾಯಿ ಇದೆ ಮತ್ತು ಹಣ್ಣಾದರೆ ಈ ಥರ ಬ್ಲ್ಯಾಕ್ ಕಲರ್ ಕಾಣಿಸುತ್ತೆ. ನಾನು ಅದನ್ನು ಪಿನ್ ಮಾಡಿದ್ದೀನಿ ನೋಡಿ ಮೇಲೆ. ನಾನು ಇದನ್ನು ಸಣ್ಣದಾಗಿ ಕೊಯ್ಕೊಂಡು ಹಚ್ಚಿಟ್ಕೊತಾ ಇದ್ದೀನಿ. ಸಣ್ಣದಾಗಿ ಹಚ್ಚಿಟ್ಕೊಂಡು ನೀಟಾಗಿ ಒಂದು ಎರಡು ಮೂರು ಸತಿ ತೊಳ್ಕೊಬೇಕು, ಯಾಕಂದರೆ ಇದು ಸೊಪ್ಪು ಕಸರೆ ಇರುತ್ತೆ. ಸೊ ಹಾಗಾಗಿ ಸ್ವಲ್ಪ ಎರಡು ಮೂರು ಸತಿ ತೊಳ್ಕೊಂಡು ಸಣ್ಣದಾಗಿ ಹಚ್ಚಿಟ್ಕೊಂಡಾದ್ಮೇಲೆ ನಾನು ಇಲ್ಲೊಂದು ಪ್ಯಾನ್ ಬಿಸಿ ಮಾಡಿಕೊಂಡು ಎಣ್ಣೆನ ಕಾಯೋದಕ್ಕೆ ಇಟ್ಕೊಂಡಿದ್ದೀನಿ. ಎಣ್ಣೆ ಕಾದ ನಂತರ ನಾನಿಲ್ಲಿ ಸೊಪ್ಪನ್ನು ತೊಳೆದಿಟ್ಟಿರೋಂಥ ಸೊಪ್ಪನ್ನು ನೀಟಾಗಿ ಸಣ್ಣದಾಗಿ ಹಚ್ಚಿಟ್ಕೊಂಡು ನಾನಿಲ್ಲಿ ಪಾತ್ರೆ ಒಳಗಡೆ ಹಾಕ್ಕೊತಾ ಇದ್ದೀನಿ. ಸೊಪ್ಪು ಬೇಯೋದಕ್ಕೆ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕ್ಕೊಂಡು ನಾನು ಅದಕ್ಕೆ ಸ್ವಲ್ಪ ಉಪ್ಪನ್ನು ಸೇರಿಸ್ಕೊತಾ ಇದ್ದೀನಿ. ನುಣುಪನ್ನು ಸೇರಿಸ್ಕೊಂಡು ನಾನಿಲ್ಲಿ ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಒಂದು ಹತ್ತರಿಂದ ಹದಿನೈದು ನಿಮಿಷ ಬೇಯೋದಕ್ಕೆ ಬಿಡಬೇಕು. ಸೊಪ್ಪೆಲ್ಲ ಬೇಗ ಬೆಂದ್ಬಿಡುತ್ತೆ, ಕುಕ್ಕರಲ್ಲೆಲ್ಲ ಹಾಕೋ ಅವಶ್ಯಕತೆ ಇಲ್ಲ, ಪಾತ್ರೆಯಲ್ಲಿ ಇಟ್ಟರೆ ಸಾಕು ಬೇಯ್ಕೊಳ್ಳುತ್ತೆ. ಸಾಂಬಾರಿಗೆ ನಾನಿಲ್ಲಿ ಮಸಾಲೆಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಒಂದು ಸಣ್ಣ ಜಾರಿಗೆ ನಾನಿಲ್ಲಿ ಹತ್ತರಿಂದ ಹದಿನೈದಷ್ಟು ನಾನಿಲ್ಲಿ ಬೆಳ್ಳುಳ್ಳಿ ಮತ್ತು ಐದರಿಂದ ಆರಷ್ಟು ಹಸಿಮೆಣ್ಸಿನ್ಕಾಯಿ ಮತ್ತು ಒಂದು ಇಡೀ ಆಗೋಷ್ಟು ಹಸಿ ಕೊಬ್ಬರಿನ ತೊಗೊತಾ ಇದ್ದೀನಿ. ಜೊತೆಗೆ ನಾನಿಲ್ಲಿ ಎರಡು ಟೇಬಲ್ ಸ್ಪೂನಷ್ಟು ಮೆಣಸನ್ನು ಸೇರಿಸ್ಕೊಂಡು ನೀಟಾಗಿ ಇದನ್ನು ಸಾಫ್ಟ್ ಪೇಸ್ಟ್ ಮಾಡ್ಕೊತೀನಿ. ಆದಷ್ಟು ಇದನ್ನು ತರಿ ತರಿ ರುಬ್ಕೊಳ್ಳೋಕೆ ಹೋಗ್ಬಿಡಿ, ಸಾಫ್ಟಾಗಿ ರುಬ್ಕೊಳ್ಳಿ. ನಾವಿದು ಮಸಾಲೆ ರುಬ್ಕೊಳ್ಳೋಷ್ಟರಲ್ಲೇ ಇದು ಸೊಪ್ಪು ಕೂಡ ನೀಟಾಗಿ ಬೆಂದಿರುತ್ತೆ. ಈಗ ನೋಡ್ತಿದ್ದೀರಲ್ಲ, ಇದೆಲ್ಲ ನೀರು ಬಿಟ್ಕೊಳ್ಳುತ್ತೆ. ನೆನ್ಪಿಟ್ಕೊಳ್ಳಿ, ಈ ನೀರನ್ನು ಸಾಂಬಾರಿಗೆ ಸೇರ್ಸೋಕೆ ಹೋಗ್ಬಿಡಿ, ಯಾಕಂದರೆ ಅದು ತುಂಬ ಕಸರೆ ಇರುತ್ತೆ. ಹಾಗಾಗಿ ಈ ನೀರನ್ನು ಸಪ್ರೇಟ್ ಮಾಡ್ಕೊಬೇಕು. ಅಂದರೆ ಇದನ್ನು ನೀಟಾಗಿ ಒಂದು ಬೌಲ್ಗೆ ಅಥವಾ ಬೇರೆ ಯಾವುದಾದ್ರೂ ಒಂದು ಬಟ್ಲಿಗೆ ನೀಟಾಗಿ ಸೋಸ್ಕೊಳ್ರಿ, ಫಿಲ್ಟರ್ ಮಾಡ್ಕೊಳ್ಳಿ. ಇದೆಲ್ಲ ಆದಮೇಲೆ ನೀಟಾಗಿ ಸೊಪ್ಪನ್ನು ಹಿಂಡ್ಕೊಬೇಕು. ನೀಟಾಗಿ ಹಿಂಡಾದಮೇಲೆ ನಾವು ಆಗಲೇ ಮಸಾಲೆ ರುಬ್ಬಿಟ್ಕೊಂಡಿದ್ವಲ್ಲ, ಅದನ್ನು ನೀಟಾಗಿ ಅದಕ್ಕೆ ಹಾಕಿ ಎಷ್ಟು ಬೇಕೋ ಅಷ್ಟು ಕ್ವಾಂಟಿಟಿಗೆ ನೀರು ಹಾಕ್ಕೊಳ್ಳಿ. ಸೊ ನಾ ನೀಟಾಗಿ ಅದನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಬೇಕು. ನೀರು ಆದಷ್ಟು ಕಡಿಮೆ ಹಾಕ್ಕೊಳ್ಳಿ, ನೀರು ಹಾಕ್ಕೊಂಡ್ರೆ ಸಾಂಬಾರು ರುಚಿ ಇರಲ್ಲ. ನಾನಿಲ್ಲಿ ಮೊದಲಿಗೇ ಒಂದು ಅರ್ಧ ಲೀಟರ್ ಹಾಲಷ್ಟು ಹಾಲನ್ನು ನೀಟಾಗಿ ಕಾಯಿಸಿಟ್ಕೊಂಡಿದ್ದೆ. ಹಾಲಿಗೆ ಯಾವುದೇ ಕಾರಣಕ್ಕೂ ನೀರು ಹಾಕಬೇಡಿ, ಗಟ್ಟಿಯಾಗಿ ಹಾಕ್ಕೊಳ್ಳಿ. ಹಾಲು ಗಟ್ಟಿ ಇದ್ದಷ್ಟು ಸಾಂಬಾರು ತುಂಬ ರುಚಿಯಾಗಿರುತ್ತೆ. ಹಾಲನ್ನು ಹಾಕ್ಕೊಂಡು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೊಳ್ಳಿ. ಒಂದು ಐದರಿಂದ ಹತ್ತು ನಿಮಿಷ ಚೆನ್ನಾಗಿ ಕುದಿಸ್ಕೊಳ್ಳಿ. ಆ ಸಾಂಬಾರು ತುಂಬ ರುಚಿ ಇರುತ್ತೆ ಮತ್ತು ಸೊಪ್ಪಲ್ಲಿರುವಂತಹ ಟೇಸ್ಟು ಕೂಡ ನೀಟಾಗಿ ಬಿಟ್ಕೊಂಡಿರುತ್ತೆ. ಇದಾದಮೇಲೆ ನಾನಿಲ್ಲಿ ಒಗ್ಗರಣೆಗೆ ಚಿಕ್ಕದೊಂದು ಕಡಾಯಿ ಇಟ್ಕೊಂಡು ಎಣ್ಣೆನ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಸಾಸಿವೆ, ಬೆಳ್ಳುಳ್ಳಿ ನಾನಿಲ್ಲಿ ಜಜ್ಕೊಂಡಿದ್ದೀನಿ ಮತ್ತು ಕರ್ಬೇವಿನ ಸೊಪ್ಪನ್ನು ಹಾಕ್ಕೊಂಡು ಒಂದು ಗುಂಡು ಮೆಣಸಿನ್ಕಾಯಿನ ಹಾಕ್ಕೊಂಡು ಸಾಸಿವೆ ನಾವು ಸಾಂಬಾರಿಗೆ ಸಸ್ ಒಗ್ಗರಣೆ ರೆಡಿ ಮಾಡ್ಕೊಂಡಿದ್ದೀವಿ. ನೀವು ಸಾ ಒಗ್ಗರಣೆ ಬೇಕಾದ್ರೆ ಸ್ಕಿಪ್ ಮಾಡ್ಕೊಳ್ಳಿ, ಇದು ಆಪ್ಷನಲ್ಲು, ಹಾಕಲೇಬೇಕು ಅಂತ ಇಲ್ಲ. ಸಾಂಬಾರು ಹಾಗೂ ಹಾಗೂ ಕೂಡ ಚೆನ್ನಾಗಿರುತ್ತೆ. ಬಟ್ ನಾನು ಯಾವುದೇ ಸಾಂಬಾರು ಮಾಡಿದ್ರೂ ಒಗ್ಗರಣೆ ಮಾತ್ರ ಸ್ಕಿಪ್ ಮಾಡಲ್ಲ. ಇದನ್ನು ಅನ್ನದಕ್ಕಾಗಲಿ ಮತ್ತು ಮುದ್ದೆಗಾಗಲಿ ನಂಚ್ಕೊಳಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಒಂದು ಒಂದು ಒಳ್ಳೆ ರೆಸಿಪಿ ಇದು. ಮಧ್ಯಾಹ್ನ ಊಟಕ್ಕೆ ಬಿಸಿ ಬಿಸಿ ಅನ್ನಕ್ಕೆ ಕಾಂಬಿನೇಷನ್ ಅಂತೂ ತುಂಬ ಚೆನ್ನಾಗಿರುತ್ತೆ. Thank you.